ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಶನಿವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಶನಿವಾರ ಅಂತ ಹೇಳಿದ್ರೆ ಎಲ್ಲರಿಗೂ ವೀಕೆಂಡು ಮತ್ತು ಖುಷಿನೂ ಸಹಿತ ಇರುತ್ತೆ ರೆಸ್ಟ್ ಮಾಡೋಕ್ಕೆ. ನೀವು ನೋಡ್ತಿರ್ಬೋದು, ಲಾಸ್ಟ್ ವೀಕಿಂದ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಎಲ್ಲ ಸ್ಕೂಲಿಗೂ ರಜೆ ಸಿಗ್ತಾ ಇದೆ. ಹಾಗೆ ಈ ವಾರನೂ ಸಹಿತ ನಿನ್ನೆ ಸ್ವತಂತ್ರ ದಿನಾಚರಣೆ ಇದ್ದಿದ್ದರಿಂದ ರಜೆ ಇತ್ತು. ಕೆಲವೊಂದು ಸ್ಕೂಲ್ಗಳಲ್ಲಿ ಸೆಲೆಬ್ರೇಷನ್ ಮಾಡೋ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಇನ್ನು ನಮ್ಮ ಸ್ಕೂಲಲ್ಲೂ ಖುಷಿ ಸ್ಕೂಲಲ್ಲಿ ಸೆಲೆಬ್ರೇಷನ್ನ ಮಾಡಿದರು. ಇನ್ನು ನಾನು ಕೂಡ ನಿನ್ನೆ ಇಂಡಿಪೆಂಡೆನ್ಸ್ ಡೇ ಮುಗಿಸ್ಕೊಂಡು ಫ್ರೆಂಡ್ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ದೆ. ಅವಳು ಅಲ್ಲಿ ದೇವರಿಗೆ ಮಡ್ಲಕ್ಕಿನ ಇಟ್ಟಿದ್ಲು. ಅದನ್ನ ಏನು ಮಾಡೋದು ಅಂತ ಅವಳಿಗೂ ಕೂಡ ಐಡಿಯಾ ಇರಲಿಲ್ಲ. ಸರಿ ಆಯಿತು, ನಿನಗೆ ಏನು ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ದೇವರಿಗೆ ಕೊಟ್ಬಿಡು ಅಂತ ಹೇಳಿ ನಾವು ಕೂಡ ಮಾತಾಡ್ಕೊಂಡಿದ್ವಿ. ಸರಿ ಆಯಿತು ಅಂತ ಅವಳು ಒಪ್ಕೊಂಡಿದ್ಲು. ಇನ್ನು ನಾವು ಕೂಡ ದೇವಸ್ಥಾನಕ್ಕೆ ಅಂತ ಹೋಗೋದಾದರೆ ಆಲ್ಮೋಸ್ಟ್ ಅಲ್ಲೂ ಮಲ್ಲೇಶ್ವರಮಲ್ಲಿರೋ Gangaamma ತಾಯಿ ದೇವಸ್ಥಾನಕ್ಕೇ ಹೋಗೋದು. ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇನ್ನು 9 ಗಂಟೆ ಅಷ್ಟೊತ್ತಿಗೆ ಹೋಗೋಣ, ಬೇಗ ಬಂದರೆ ನಾನು ಕೂಡ ಕೆಲಸಕ್ಕೆ ಹೊರಡ್ಬೋದು ಅಂತ ಅವಳು ಹೇಳಿದ್ಲು. ಸರಿ ಆಯಿತು, ಅಷ್ಟೊತ್ತಿಗೆ ನಾನು ಟಿಫನ್ ಎಲ್ಲ ಮಾಡಿಟ್ಟು ಬರ್ತೀನಿ ಅಂತ ಕೂಡ ಹೇಳಿದ್ದೆ. ಇನ್ನು ಹಾಗಾಗಿ ನಾನು ಕೂಡ ಟಿಫನ್ನಿಗೆ ಇಲ್ಲಿ ಸಿಂಪಲಾಗಿಯೇ ಟೊಮೆಟೊ ಚಿತ್ರಾನ್ನನ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಅವಳಿಗೂ ಕೂಡ ಕೆಲಸ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನಾನು ಕೂಡ ಬೇಗ ಬಂದರೆ ಮಕ್ಕಳಿಗೆ ಸ್ವಲ್ಪ ಟೈಮ್ ಕೊಡ್ಬೋದಲ್ವ ಅಂತ ಹೇಳಿಬಿಟ್ಟು ಬೇಗನೆ ಸಿಂಪಲಾಗಿ ಈ ಒಂದು ಟೊಮೆಟೊನ ಚಿತ್ರಾನ್ನನ ಮಾಡಿಟ್ಬಿಟ್ಟು ನಾನು ಕೂಡ ಟಿಫನ್ನ ಮಾಡಿಕೊಂಡೆ ಹೊರಟಿದ್ದೆ. ಸ್ವಲ್ಪ ಟ್ಯಾಬ್ಲೆಟ್ ತೊಗೋಬೇಕಿತ್ತು, ಹಾಗಾಗಿ. ಇನ್ನು ನಾವು ಬಂದಿದ್ದೆ ಫೈನಲಿ ಮಲ್ಲೇಶ್ವರಮಿಗೆ. ಅವರಿಗೆ ಮಕ್ಕಳಿಗೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿಟ್ಟು ಬಂದಿದ್ದೆ. ಇನ್ನು ಹಸ್ಬೆಂಡ್ ಇದು ಟಿಫನ್ ಮಾಡ್ತಾರೆ ಅಂತ ಹೇಳಿ ಅವಳು ಸ್ಯಾರಿ ತೊಗೋಬೇಕಿತ್ತು, ತೊಗೊಂಡ್ಲು. ಇನ್ನು ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ನೀವು ನೋಡ್ತಿರ್ಬೋದು, ಮುಂದೆಗಡೆ ನಂದಿತೀರ್ಥ ದೇವಸ್ಥಾನ, ಇದರ ಪಕ್ಕದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನಗಳಂತೂ ತುಂಬಾ ಚೆನ್ನಾಗಿ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ ನಾವು ಕೂಡ ತಿಂಗಳಲ್ಲಿ ಒಂಥರ ಈ ಥರ ಆಚೆ ಹೋಗೋದ್ರಿಂದ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಬ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇನ್ನು ನಾಳಿನ ಒಂದು ಒಳ್ಳೆ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.